ಎಲ್ಲರೂ ಎದೆ ಮುಟ್ಕೊಂಡು ಹೇಳ್ಕೊಳ್ಳಿ, ನಿಜವಾಗ್ಲೂ ಹೇಳ್ಕೊಳ್ಳಿ. ಪ್ರತಿ ವರ್ಷದ ಥರನೇ ಈ ಸತಿನೂ ಸಹ RCB ಫಸ್ಟ್ ಮ್ಯಾಚು ದೇವ್ರಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಅನ್ಕೊಂಡಿದ್ರಿ ತಾನೇ ನೀವು? ಖಂಡಿತವಾಗ್ಲೂ ಅನ್ಕಂಡೇ ಇರ್ತೀರಾ. ಯಾಕಂತ ಹೇಳಿದ್ರೆ KKR ಅವರು ಸ್ಟಾರ್ಟಿಂಗು ಆಡಿದಂತಹ, ಬ್ಯಾಟಿಂಗ್ ಮಾಡಿದಂತಹ ರೀತಿ ನೋಡ್ಬಿಟ್ಟು ನಿಜವಾಗ್ಲೂ ನೀವು ಅನ್ಕಂಡೇ ಅನ್ಕೊಂಡಿರ್ತೀರಾ. ಅದು ಟಾಸ್ ಆದಾಗಿರ್ಬೋದು, ಇಲ್ಲ ಮ್ಯಾಚ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನೀವು ಖಂಡಿತವಾಗ್ಲೂ ಅನ್ಕಂಡೇ ಇರ್ತೀರಾ. ನನಗೆ ಗೊತ್ತು ಎಲ್ಲರೂ ಈ ಫಸ್ಟ್ ಮ್ಯಾಚ್ ದೇವ್ರಿಗೆ. ನಾನು ಸಹ ಎಷ್ಟೋ ಸತಿ ಹೇಳಿದ್ದೀನಿ ಫಸ್ಟ್ ಮ್ಯಾಚ್ ದೇವ್ರಿಗೆ ಅಂತೇಳಿ. ನಾನು ಒಂದು ಸ್ವಲ್ಪ ಮೈಂಡ್ ಸೆಟ್ ಮಾಡ್ಕೊಂಡಿದ್ದೆ, ಓ ಈ ಫಸ್ಟ್ ಮ್ಯಾಚು ದೇವ್ರಿಗೂ ಅಂತೇಳ್ಬಿಟ್ಟು ಅನ್ಕೊಂಡಿದ್ದೆ. ಆದರೆ ಈ ಸತಿ ಹಾಗಾಗ್ಲಿಲ್ಲ. ಸೀಸನ್ 18 ನಮ್ದೇ, ಜೆರ್ಸಿ ನಂಬರ್ 18 ನಮ್ದೇ. 18 ವರ್ಷಗಳ ಆದಮೇಲೆ ಓಪನಿಂಗ್ ಸೆರೆಮನಿ ಮ್ಯಾಚ್ನಲ್ಲಿ ಸೋತಂತಹ ಸೇಡನ್ನು ತೀರಿಸಿಕೊಳ್ಳುವಂತಹ ಅವಕಾಶವೂ ನಮ್ಮದೇ, ಎಲ್ಲವೂ ನಮ್ಮದೇ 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 ನಮ್ಮದೇ. ಸಾಕಾಗಿತ್ತು ರೇ ಆಟ ಮಾತ್ರ ಇವತ್ತಿಂದು RCBದು. ಆ್ಯಕ್ಚುಲಿ ಇವತ್ತಿನ ಕ್ರೆಡಿಟ್ ಪೂರ್ತಿ ನಾನಂತೂ RCB ಬೌಲರ್ಗಳಿಗೆ ಕೊಡ್ತೀನಿ. ಏನು ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು ನಿಜವಾಗ್ಲೂ. ಈ ಸತಿ ಎಲ್ಲ ಹೇಳ್ತಾ ಇದ್ರು ಈ ಸತಿ RCB bowling line ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ಅದ್ಭುತವಾಗಿ ಬೌಲಿಂಗನ್ನು RCB ಅವ್ರು ಮಾಡಿದ್ರು. ಫಸ್ಟ್ 3 ಓವರ್ ಮಾತ್ರ ನನಗೆ ಸಖತ್ ಇಂಪ್ರೆಸ್ ಆಗಿತ್ತು ಮಾತ್ರ. ಯಶ್ ದಯಾಳ್ದವ್ರದ್ದು ಇರ್ಬೋದು, ಹೇಜಲ್ವುಡ್ ಅವ್ರದ್ದು ಇರ್ಬೋದು, ಎಲ್ಲ ಒಂದು ಕಡೆ ಪವರ್ ಪ್ಲೇಯಲ್ಲಿ ನೆಕ್ಸ್ಟ್ 3 ಓವರಲ್ಲಿ ಭಯಾನಕವಾಗಿ ಓಡಿಸ್ಕೊಂಡ್ರು. ನಿಜವಾಗ್ಲೂ ಬೇಜಾರಾಯಿತು. ಅವಾಗಲೇ ನಾನು ಅನ್ಕೊಂಡಿದ್ದು ಈ ಸತಿನೂ ಮೋಸ್ಟ್ಲಿ ಫಸ್ಟ್ ಮ್ಯಾಚ್ ದೇವ್ರಿಗೆ ಅಂತ ಹೇಳ್ಬಿಟ್ಟು, ಆದರೆ ಅದು ಆಗಲಿಲ್ಲ. ನಿಜವಾಗ್ಲೂ ಮಾತ್ರ ಅದ್ಭುತವಾಗಿ ಆಡಿದ್ರು. ಫಸ್ಟ್ 10 ಓವರಲ್ಲಿ 107 ರನ್ ಕೊಟ್ಟಂತಹ ನಮ್ಮ ಬೌಲರ್ಸು ನೆಕ್ಸ್ಟ್ 10 ಓವರಲ್ಲಿ ಬರೀ 67 ರನ್ ಕೊಡ್ತಾರೆ ರೀ. ಯಾರೀ ಹಿಂಗೆ ಮಾಡ್ತಾರೆ ಬೌಲಿಂಗು? ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇಷ್ಟು ವರ್ಷದಲ್ಲಿ RCBಯ ಇದೊಂದು ಬೆಸ್ಟ್ ಬೌಲಿಂಗ್ ಅಟ್ಯಾಕ್ ಅಂತ ಹೇಳಿದ್ರೆ ತಪ್ಪಿಲ್ಲ. ನಿಜವಾಗ್ಲೂ ಮಾತ್ರ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ದಾರೆ. ಇನ್ನು ಬ್ಯಾಟಿಂಗ್ ಬಗ್ಗೆ ಹೇಳಲೇಬೇಕಿಲ್ಲ. ಯಾಕಂತ ಹೇಳಿದ್ರೆ ಅದ್ಭುತವಾಗಿ ಒಂದು ಕಡೆ Phil Salt ಫುಲ್ಲು ಅಸಾಲ್ಟ್ ಅನ್ನೋ ರೀತಿಯಲ್ಲಿ ಫುಲ್ ಸಖತ್ತಾಗಿ ಬ್ಯಾಟಿಂಗನ್ನು ಮಾಡಿದ್ದಾರೆ. RCB ಡೆಬ್ಯೂಲ್ಲೇ 50 ಹೊಡೆದು 56 ರನ್ನನ್ನು ಹೊಡೆದಿದ್ದಾರೆ ಅದ್ಭುತವಾಗಿ. ನಿಜವಾಗ್ಲೂ ನನಗಂತೂ ಹೇಳ್ತೀನಿ ಕೇಳಿ, ನಾನು ಮಾತ್ರ ಈ ಸತಿ ಓಪನಿಂಗ್ ಬ್ಯಾಟ್ಸ್ಮನ್ಗಳೇನಿದ್ದಾರೆ, ಈ ಕಡೆ Virat Kohli ಇರ್ಬೋದು, ಈ ಕಡೆ ಸಾಲ್ಟ್ ಇರ್ಬೋದು, ಇಬ್ಬರು ಅಗ್ರೆಸಿವ್ ಆಗಿ ಆಡುವಂಥ ಆಟಗಾರರು ಅಂತೇಳಿ ಫಸ್ಟಿಂದನೂ ನಾನು ಹೇಳ್ಕೊ ಬರ್ತಾ ಇದ್ದೆ. ಇವತ್ತು ಮಾತ್ರ ಅವರಿಬ್ಬರ ಆಟ ನೋಡ್ಬಿಟ್ಟು ನಿಜವಾಗ್ಲೂ ಹೇಳ್ತೀನಿ, ನೆಕ್ಸ್ಟ್ ಏನು ಮ್ಯಾಚ್ಗಳಿದಾವೆ ಆ ಮ್ಯಾಚ್ಗಳಲ್ಲಿ ನಮಗೆ ನಾವು ತಲೆಯಿಂದ ತೆಗೆದಾಕ್ಬಿಡ್ಬೇಕು. ನಮಗೆ ಸ್ಟಾರ್ಟಿಂಗ್ ಓಪನಿಂಗ್ ಬೆಸ್ಟ್ ಓಪನಿಂಗ್ ಬರಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ನಾವೇನು ಇಟ್ಕೊಂಡಿದ್ವಿ ಆ ಕಾನ್ಸೆಪ್ಟ್ನ ತೆಗೆದುಬಿಡ್ಬೇಕು. ಈ ಸೀಸನಲ್ಲಿ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ಓಪನಿಂಗ್ ಮಾತ್ರ ಬೆಸ್ಟ್ ಓಪನಿಂಗ್ಗಳನ್ನು ಬರುತ್ತೆ. ಪವರ್ ಪ್ಲೇನಲ್ಲಿ ಅದ್ಭುತವಾದಂತಹ ರನ್ಗಳನ್ನು ಈ ಸತಿ Virat Kohli ಸಾಲ್ಟ್ ಅವರು ತಂದು ಕೊಡ್ತಾರೆ. ಇನ್ನು ನೆಕ್ಸ್ಟ್ ಬಂದಂತಹ Rajat Patidar ಅಬ್ಬಬ್ಬ ಕ್ಯಾಮಿಯೋ ಸಾಕಾದಾಗ ಮಾಡಿದ್ರು ರೀ. 35 ರನ್ ಅದ್ಭುತವಾಗಿ ಆಡಿದ್ರು. ಇನ್ನು ಲಿಯಾಮ್ ಲಿವಿಂಗ್ ಸ್ಟೋನ್ ಬಂದ್ಬಿಟ್ಟು ನಾನೇನು ಕಮ್ಮಿನ ಅನ್ನೋಗೆ 6 4 4 4 ಹೊಡೆದು ವಿನ್ ಮಾಡಿಸಿದ್ರು. ನಿಜವಾಗ್ಲೂ ಅದ್ಭುತವಾಗಿತ್ತು. ನಾನು ಇಲ್ಲಿ ಬೌಲರ್ಸ್ಗಳಿಗೆ ಕ್ರೆಡಿಟ್ ಕೊಟ್ಟೇ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಬೌಲರ್ಸ್ಗಳು ಮಾಡಿದಂತಹ ನೆಕ್ಸ್ಟ್ ಲಾಸ್ಟ್ 10 ಓವರಿಂದ ಫಸ್ಟ್ ಹಾಫ್ ಅಲ್ಲಿ ಏನು ಮಾಡಿದ್ರು ಆ ಎಡವಟ್ಟುಗಳನ್ನ ಅದನ್ನೆಲ್ಲ ತಿದ್ದುಕೊಂಡು ನೆಕ್ಸ್ಟ್ ಏನು 10 ಓವರಲ್ಲಿ ಅದ್ಭುತವಾಗಿ ಬೌಲಿಂಗ್ ಮಾಡಿ 60 ಬಾಲಿಗೆ ಕೇವಲ 67 ರನ್ ಕೊಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದನ್ನ ಮೆಚ್ಚಲೇಬೇಕು. ಅವರಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. RCB ಬೌಲರ್ಸ್ಗಳಿಗೆ ಖಂಡಿತವಾಗ್ಲೂ ಅದ್ಭುತವಾಗಿ ಬೌಲಿಂಗನ್ನು ಮಾಡಿದ್ರು. ಇನ್ನು ಅದರಲ್ಲೂ Krunal Pandya ಫಸ್ಟು ನಾನು ನಿಜವಾಗ್ಲೂ ಬೇಜಾರಾಗಿದ್ದೇನು ಅಂತ ಹೇಳಿದ್ರೆ, Krunal Pandya ಬರ್ತಿದ್ದಂಗೆ ಸಿಕ್ಸ್ ಹೊಡ್ಸ್ಕೊಂಡ್ಬಿಟ್ರು ಸುನಿಲ್ ನಾರಾಯಣ್ ಅವ್ರ ಹತ್ರ. ನಿಜವಾಗ್ಲೂ ಥೂ, ಇದೇನು ಗುರು ಇದು, ಈ ಥರ ಎಲ್ಲ ಹೊಡ್ಸ್ಕೊಂಡಿರ್ತಾ ಇದಾರಲ್ಲಪ್ಪ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ನೆಕ್ಸ್ಟ್ ಓವರಿಂದ ಕಮ್ ಬ್ಯಾಕ್ ಮಾಡಿದ್ರು ನೋಡಿ, 3 ವಿಕೆಟ್ ತೆಗೆದ್ರಲ್ಲ, ಅಬ್ಬಬ್ಬಬ್ಬಬ್ಬಬ್ಬ, ಅದ್ಭುತವಾದಂತಹ ಬೌಲಿಂಗ್ ಅಟ್ಯಾಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ T20 ಫಾರ್ಮೆಟಲ್ಲಿ Krunal Pandya ಅವರ ಎಕನಾಮಿ ಸಖತ್ತಾಗಿದೆ. ಆದರೆ ಫಸ್ಟ್ ಓವರಲ್ಲಿ 10-12 ರನ್ ಕೊಟ್ಟಾಗ ನನಗೆ ಇದೇನು ಗುರು ಹಿಂಗೆಲ್ಲ ಉಲ್ಟಾ ಹೋಗ್ಬಿಡ್ತಲ್ಲ ಅಂತೇಳಿ ಅನಿಸ್ತು. ಆದರೆ ನೆಕ್ಸ್ಟ್ 3 ಓವರಲ್ಲಿ ಅವ್ರು ಮಾಡಿದ್ರಲ್ಲ ಬೌಲಿಂಗ್ ಅಟ್ಯಾಕು, ಅದು ಮಾತ್ರ ಅದ್ಭುತ. 4 ಓವರಲ್ಲಿ 29 ರನ್ ಕೊಟ್ಬಿಟ್ಟು 3 ವಿಕೆಟ್ ತೆಗೆಯೋದಂದ್ರೆ ಕಡಿಮೆ ಏನ್ರಿ ರೀ, ಅದ್ಭುತವಾಗಿ ಮಾಡಿದ್ರು. ಇನ್ನು ಹೇಜಲ್ವುಡ್ ಬಗ್ಗೆ ಮಾತಾಡಂಗೆ ಇಲ್ಲ, 22 ರನ್ ಕೊಟ್ಬಿಟ್ಟು 2 ವಿಕೆಟು, ಅದ್ಭುತವಂತ. ಕ್ವಿಂಟನ್ ಡಿಕಾಕ್ ಅವ್ರನ್ನ ಫಸ್ಟ್ ಓವರಲ್ಲೇ ಕಳಿಸೋ ಮೂಲಕ ಅಲ್ಲೇ ಶಾಕ್ ಕೊಟ್ಟಿದ್ರು ಆ್ಯಕ್ಚುಲಿ. ಆದರೆ ನಮಗೆ ನೆಕ್ಸ್ಟ್ ಶಾಕ್ ಕೊಟ್ಟಿದ್ದು ಕ್ಯಾಪ್ಟನ್ ರಹಾನೆ ಮತ್ತು ಸುನಿಲ್ ನರೈನು. ಸುನಿಲ್ ನರೈನ್ ಯಾವಾಗಲೂ RCBಗೆ ಒಂದು ರೀತಿಯಲ್ಲಿ ಥ್ರೆಟ್ಟೆ. ಅವ್ರು ಯಾವಾಗ್ಲೂ ಬಂದ್ಬಿಟ್ಟು ಒಂದಿಷ್ಟು ವಾಂಚಿಗೆ ಹೋಗ್ತಾರೆ. ಅದೇ ರೀತಿ ವಾಂಚಿದ್ರು. ಆದರೆ ಬೌಲಿಂಗಲ್ಲಿ ನಾವು ವಾಂಚಿದ್ವಿ. ವರುಣ್ ಚಕ್ರವರ್ತಿ ಅವ್ರಿಗಂತೂ Phil Salt ಅವರು ಯಾವ್ದನ್ನು ನೋಡಲ್ಲ, ಯಾವ ಬೌಲರ್ನು ನೋಡಲ್ಲ, ನಾನು ಮುಲಾಜಿಲ್ಲ, ನಾನು ಹೊಡೆಯೋದಷ್ಟೇ ನನಗೆ ಗೊತ್ತಿರೋದು ಅಂತ ಹೇಳ್ಬಿಟ್ಟು ಹೊಡೆದು ಬಿಸಾಕಿದ್ರು. ಖಂಡಿತವಾಗ್ಲೂ ನಿಜವಾಗ್ಲೂ ಮಾತ್ರ ಅದ್ಭುತವಾದಂತಹ ಒಂದು ಬೌಲಿಂಗ್ ಅಟ್ಯಾಕು, ಅದ್ಭುತವಾದಂತಹ ಒಂದು ಬ್ಯಾಟಿಂಗು ಮಾಡಿದ್ರಿಂದಾಗಿ RCB season 18 ಶುಭಾರಂಭ ಮಾಡಿದೆ. ಟಾಸ್ ಗೆದ್ದಾಗಲೇ ಒಂದು ರೀತಿಯಲ್ಲಿ ಮೈಂಡ್ ಸೆಟ್ ಆಗಿತ್ತು, ಈ ಸತಿ ಗೆಲ್ಬೋದೇನೋ ಅಂತ ಹೇಳ್ಬಿಟ್ಟು. ಇನ್ನು ರಜತ್ ಕ್ಯಾಪ್ಟನ್ಸಿ ಬಗ್ಗೆ ಅಂತೂ ಅದ್ಭುತವಾಗಿ ಕ್ಯಾಪ್ಟನ್ಸಿ ಮಾಡಿದ್ರು. ಬೌಲಿಂಗ್ ಏನು ರನ್ಗಳು ಹೋಗ್ತಿರುವಂಥ ಟೈಮಲ್ಲಿ ಏನೋ ಒಂದಿಷ್ಟು ಗಲಿಬಿಲಿ ಆಗದೆ ಮತ್ತೆ ಅವರಿಗೆ ಅವರಿಗೆ ರೊಟೇಟ್ ಮಾಡ್ತಾ ಮಾಡ್ತಾ ಬೌಲಿಂಗ್ ಒಂದಿಷ್ಟು ಚೇಂಜಸ್ಗಳನ್ನ ಮಾಡ್ತಾ ಎಲ್ಲಿ ಯಾವ ಬೌಲರ್ಸ್ನ ಆಡಿಸ್ಬೇಕು, ಯಾವಾಗ ಯಾವ ಬೌಲಿಂಗ್ನ ಅಟೆಂಡ್ ಮಾಡಬೇಕು ಅನ್ನೋ ಒಂದು ರೀತಿಯಲ್ಲಿ ಮಾಡಿದ್ರು. ಇನ್ನು ರಸೆಲ್ ಅವ್ರನ್ನ ಔಟ್ ಮಾಡಿದ್ದಂತೂ ಅದ್ಭುತ. ಸುಯೇಶ್ ಶರ್ಮಾ ಅವರು ಒಡ್ಸ್ಕೊಂಡಿದ್ದಾರೆ, ಅಷ್ಟು ರನ್ ಹೊಡ್ಸ್ಕೊಂಡಿದ್ದಾರೆ. ಆದರೂ ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಅವ್ರನ್ನ ಬ್ಯಾಕ್ ಮಾಡಿಬಿಟ್ಟು ಮತ್ತೆ ಬೌಲಿಂಗ್ ಅಟ್ಯಾಕಿಗೆ ಬಿಡ್ತಾರೆ. 4 ಹೊಡೆದಿರ್ತಾರೆ ಫಸ್ಟ್ ಬಾಲೇ ಆಂಡ್ರೂ ರಸೆಲ್ ಅವರು, ಅದ್ರ ನೆಕ್ಸ್ಟ್ ಬಾಲೇ ಗೂಗ್ಲಿ ಹಾಕ್ಬಿಟ್ಟು ಬೋಲ್ಡ್ ಮಾಡ್ತಾರೆ. ಒಂದು ರೀತಿಯಲ್ಲಿ ಸುಯೇಶ್ ಶರ್ಮಾ ಮೇಲೆ ನಂಬಿಕೆ ಇಟ್ಬಿಟ್ಟು ರಜತ್ ಅವರು ಅವ್ರ ಹತ್ರ ಬೌಲಿಂಗ್ ಮಾಡಿಸೋದ್ರಲ್ಲ, ಅದಕ್ಕೂ ನಿಜವಾಗ್ಲೂ ಒಂದು ಅದು ಕ್ಯಾಪ್ಟನ್ಸಿ ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ ವಿಚಾರದಲ್ಲಿ ರಜತ್ ಕ್ಯಾಪ್ಟನ್ಸಿ ವಹಿಸ್ಕೊಂಡಿರೋದ್ರಿಂದ ಎಲ್ಲೋ ಒಂದು ಕಡೆ ಬ್ಯಾಟಿಂಗ್ ಒಂದು ಸ್ವಲ್ಪ ಸ್ಲೋ ಆಗ್ಬೋದು ಅಂತ ಎಲ್ಲ ಅನ್ಕೊಂಡಿದ್ರು. ಆದರೆ ಅದು ಆಗಲಿಲ್ಲ. ಬ್ಯಾಟಿಂಗಲ್ಲೂ ಸಹ ಅದ್ಭುತವಾಗಿ ಬ್ಯಾಟಿಂಗ್ ಆಡಿ 35 ರನ್ ಹೊಡೆದ್ರು. ಇದು ಒಂದು ರೀತಿಯಲ್ಲಿ ಅವರಿಗೆ ಕ್ಯಾಪ್ಟನ್ಸಿ ಒಂದು ಫಸ್ಟ್ ಮ್ಯಾಚ್, ಫಸ್ಟ್ ಕ್ಯಾಪ್ಟನ್ಸಿಲಿ ಫಸ್ಟ್ ಮ್ಯಾಚನ್ನೇ ಗೆದ್ದಿದ್ದು ಎಲ್ಲ ಒಂದು ರೀತಿಯಲ್ಲಿ ಅವರಿಗೆ ಇನ್ನಷ್ಟು ಸ್ಟ್ರೆಂತ್ ಕೊಡ್ತು, ಇನ್ನೊಂದಿಷ್ಟು ಕಾನ್ಫಿಡೆನ್ಸ್ ಕೊಟ್ಟು ಬ್ಯಾಟಿಂಗಲ್ಲೂ ಸಹ ಅದ್ಭುತವಾಗಿ ಆಡಿದ್ರಿಂದ ಎಲ್ಲ ಒಂದು ಕಡೆ ಕಾನ್ಫಿಡೆನ್ಸ್ ಕೊಟ್ಟಿದೆ. ನಿಜವಾಗ್ಲೂ ಮಾತ್ರ ಸೀಸನ್ 18 ಸಖತ್ತಾಗಿ ಓಪನಿಂಗ್ ಮಾಡಿದ್ದಾರೆ, ಗೆದ್ದಿದ್ದಾರೆ.
ಏನು ಎಲ್ಲ ವರ್ಷ ಹೇಳ್ಕೊ ಬರ್ತಿದ್ವಲ್ಲ ಫಸ್ಟ್ ಮ್ಯಾಚ್ ದೇವರಿಗೆ ಅನ್ನೋದು, ಅದನ್ನು ಅಳಿಸಿದ್ದಾರೆ. ಈ ಸೀಸನ್ನಲ್ಲಿ ಎಲ್ಲೋ ಒಂದು ಕಡೆ ಹೋಪು ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ, ಸೀಸನ್ 18 ನಮ್ಮದೇ ಅನ್ನೋದು. ನೋಡೋಣ, ನೆಕ್ಸ್ಟ್ ಮ್ಯಾಚ್ಗಳು ಇದೇ ರೀತಿ ಆಡ್ಕೊಂಡು ಹೋಗಲಿ. ಒಂದು ಬ್ಯಾಲೆನ್ಸಿಂಗ್ ಟೀಮ್ ಇದೆ, ಬೌಲಿಂಗ್ ಅಟ್ಯಾಕ್ ಇರ್ಬೋದು, ಬ್ಯಾಟಿಂಗ್ ಲೈನಪ್ ಇರ್ಬೋದು, ಇನ್ನು ಫೀಲ್ಡಿಂಗು ಸಹ ಅದ್ಭುತವಾಗಿ ಮಾಡಿದರು. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಎಲ್ಲ ಏನು ಅಂದ್ಕೊಂಡಿದ್ರಲ್ಲ ಫಸ್ಟ್ ಮ್ಯಾಚ್ ದೇವರಿಗೆ ಅನ್ನೋದನ್ನು ಅದನ್ನು ಹೋಗ್ಲಾಡಿಸಿದ್ದಾರೆ. Virat Kohli ಅವರು KKR ವಿರುದ್ಧ 1000 ರನ್ ಹೊಡೆದಂತಹ ಒಂದು ದಾಖಲೆಯನ್ನು ಬರೆದಿದ್ದಾರೆ. 400ನೇ T20 match ಆಡ್ತಿದ್ದಿದ್ದು ಇವತ್ತು, ಅವರು ಸಹ 50 ಹೊಡೆದ್ಬಿಟ್ಟು ಅದ್ಭುತವಾಗಿ ಒಂದು ಮನೋರಂಜನೆಯನ್ನು ಕೊಟ್ಟಿದ್ದಾರೆ. ವೀಕೆಂಡಲ್ಲಿ ಅದ್ಭುತವಾದಂತಹ ಒಂದು ಮ್ಯಾಚನ್ನು RCB ಫ್ಯಾನ್ಸ್ಗಳಿಗೆ RCB ಅವರು ಕೊಟ್ಟಿದ್ದಾರೆ. ಸಖತ್ ಎಂಜಾಯ್ ಮಾಡಿದ್ದೀವಿ. ನೆಕ್ಸ್ಟ್ ಮ್ಯಾಚ್ ಹೇಗಿರುತ್ತೆ ಏನು ಅಂತ ನೋಡೋಣ. ಎಲ್ಲರಿಗೂ ಬಾಯ್.